ನನ್ನ ಕೈಯಲ್ಲಿ ರಾಧಿಕಾ ಪೈ ಅವರು. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ವಿಷಯ ಶರಾವತಿ ನೀರನ್ನು ಬೆಂಗಳೂರಿಗೆ ತಗೊಂಡು ಹೋಗ್ತಕ್ಕಂಥದ್ದು, ಕುಡಿಯೋ ನೀರಿಗಾಗಿ ತಗೊಂಡು ಹೋಗ್ಬೇಕಂತೇಳಿ ವರದಿಗಳು ಬರ್ತಾ ಇದ್ದಾವೆ, ತಮ್ಮಲ್ಲೂ ಕೂಡ ಬಂದಿದ್ದಾವೆ. ತಾವು ಕೂಡ ಸಾಕಷ್ಟು ಅಧ್ಯಯನಗಳನ್ನು ಮಾಡಿದ್ದೀರಿ, ಅಥವಾ ಅಧ್ಯಯನ ಅನ್ನೋಕ್ಕಿಂತ ಒಂದಿಷ್ಟು ವಸ್ತುನಿಷ್ಠ ವರದಿಗಳನ್ನು ಜನರ ಗಮನಕ್ಕೆ ತಂದಿದ್ದೀರಿ. ಯಾವ ಕಾರಣಕ್ಕೂ ಶರಾವತಿಯಿಂದ ಬೆಂಗಳೂರಿಗೆ ಕುಡಿಯೋ ನೀರನ್ನು ತಗೊಂಡು ಹೋಗ್ತಕ್ಕಂಥದ್ದು ಕಾರ್ಯಸಾಧು ಅಲ್ಲ. ಅದು ಬೆಂಗಳೂರು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ. ಇದು ಶರಾವತಿ ನೀರು ಅಷ್ಟು ಎತ್ತರದಿಂದ ಪಂಪ್ ಮಾಡಿ ಬಹು ಹಂತದಲ್ಲಿ ಪೈಪ್ಲೈನ್ ಹಾಕಿ ತೊಗೊಂಡು ಹೋಗೋಂಥದ್ದು ಕಾರ್ಯಸಾಧು ಅಲ್ಲ. ಇದನ್ನು ಹಿಂದೆ ಆರು ವರ್ಷದ ಹಿಂದೆ, ಐದು ವರ್ಷದ ಹಿಂದೆ ದೊಡ್ಡ ಸಮಾವೇಶವನ್ನು ಮಾಡಿ ಬೃಹತ್ ಪ್ರತಿಭಟನೆಯನ್ನು ಸಾಗರದಲ್ಲೂ ನಾವೆಲ್ಲ ಮಾಡಿದ್ವಿ.
ಆಫ್ ಮಾಡಿ, ಆಫ್ ಮಾಡಿ.
ಎಲ್ಲ ಪ್ರಮುಖರು ಬಂದಿದ್ದರು, ಎಲ್ಲ ಪಕ್ಷಾತೀತರು ನಾವು ವಿರೋಧ ಮಾಡಿದ್ವಿ. ಪರಿಸರಕ್ಕೂ ಹಾನಿಯಾಗ್ತದೆ. ಇದು ಎತ್ತಿನ ಹೊಳೆ ಯೋಜನೆ ನೋಡಿದ್ದೀವಿ ನಾವು. ನಾನು ಸ್ವಲ್ಪ ನೋಡಿ ಬಂದಿದ್ದೀನಿ. ಇವತ್ತಿನವರೆಗೆ ಒಂದು ಹನಿ ನೀರು ಬಂದಿಲ್ಲ. ಇಪ್ಪತ್ತೆರಡು ಸಾವಿರ ಕೋಟಿ ಖರ್ಚಾಯ್ತು, ಒಂದು ಹನಿ ನೀರು ಮೇಲೆ ಎತ್ತಕ್ಕಾಗಿಲ್ಲ ಇಲ್ಲಿವರೆಗೆ. ಇದು ಅಷ್ಟೇ, ಎರಡು ಸಾವಿರ ಅಡಿ, ಎರಡು ಸಾವಿರದ ಎಂಟುನೂರು ಅಡಿ ಎತ್ತಬೇಕು ಅಂದರೆ ಶರಾವತಿ ಕೊಳ್ಳ ನೋಡಿದ್ದೀವಿ, ಕಣಿವೆಗಳನ್ನು ನೋಡಿದ್ದೀವಿ, ಸಮತಟ್ಟಾದ ಪ್ರದೇಶ ಎಲ್ಲೂ ಇಲ್ಲ. ಆದ್ದರಿಂದ ಅಷ್ಟು ದೊಡ್ಡ ಪೈಪ್ಲೈನನ್ನು ಹಾಕಬೇಕಾದ್ರೆ ಭೂಮಿಯನ್ನು ಬಗೀತಾರೆ, ಬಗಿಬೇಕು, ಗುಡ್ಡಗಳನ್ನು ಸೀಳಬೇಕು, ಕಣಿವೆಗಳನ್ನು ಮುಂದಬೇಕು. ಮುಂದೋದು ಅಂದರೆ ನಮ್ಮ ಭಾಷೆಯಲ್ಲಿ ಮುಚ್ಚೋದು, ಮುಚ್ಚಬೇಕು. ಹೀಗೆ ಪರಿಸರದ ಮೇಲೆ ಭಾರೀ ಹಾನಿ ಆಗ್ತದೆ. ಮತ್ತು ನಾನ್ನೂರು ಕಿಲೋಮೀಟ್ರು, ಸುಮಾರು ಮೂರು ಸಾವಿರ ಅಡಿ ನೀರನ್ನು ಎತ್ತಿ ಎತ್ತರಕ್ಕೆ ನಾನ್ನೂರು ಕಿಲೋಮೀಟ್ರ್ ತೊಗೊಂಡು ಹೋಗೋಂಥದ್ದು ಕಾರ್ಯಸಾಧುವಲ್ಲ. ಇದನ್ನು ನಾನು ತೀವ್ರವಾಗಿ ವಿರೋಧ ಮಾಡ್ತೇನೆ. ಅಗತ್ಯ ಬಿದ್ದರೆ ದೊಡ್ಡ ಮಟ್ಟದಲ್ಲಿ ಪಕ್ಷಾತೀತವಾಗಿ ಸಂಘಟನೆಯನ್ನು ಮಾಡಿ ಪ್ರತಿರೋಧವನ್ನು ಸಂಘಟಿಸ್ತೇನೆ ನಾನೇ ಸ್ವತಃ ಮತ್ತು ಎಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರದೊಂದಿಗೆ. ಬೆಂಗಳೂರಿಗೆ ಕುಡಿಯೋ ನೀರಿಗೆ ಬೇಕಾದಷ್ಟು ದಾರಿಗಳಿದ್ದಾವೆ. ನಾನು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದೀನಿ.
ಮೇಕೆದಾಟು ಯೋಜನೆ ಇದೆ, ಅದಕ್ಕೆ ಪರ್ಮಿಷನ್ ತೊಗೋಬೇಕು ಅವರು. ಈ ವರ್ಷ ಎಷ್ಟು ನೀರು ಹರಿದೋಯ್ತಲ್ಲ, ಎಪ್ಪತ್ತೆಂಬತ್ತು ನೀರು, ನೂರು ಟಿ ಎಮ್ ಸಿ ನೀರು ಹರಿದೋಯ್ತು. ಅಲ್ಲಿ ನಾವು ಡ್ಯಾಮ್ ಕಟ್ಕೊಂಡ್ರೆ ಹತ್ತಿರದಲ್ಲಿ ನೀರು ತರಕ್ಕೆ ಸಾಧ್ಯ, ಅರವತ್ತೆಪ್ಪತ್ತು ಕಿಲೋಮೀಟ್ರಲ್ಲಿ ನೀರು ಬರುತ್ತೆ. ಹಾಗಾಗಿ ಈ ನೀರನ್ನು ಎತ್ತಿ ತುಂಗಾಕ್ ಬಿಟ್ಟು, ತುಂಗಾದಿಂದ ಭದ್ರಾಕ್ ಬಿಟ್ಟು, ಭದ್ರಾದಿಂದ ವೇದಾವತಿ ಬಿಟ್ಟು, ಅಲ್ಲಿಂದ ತುಮಕೂರು ಹೋಗಿ ಅಲ್ಲಿಂದ ಎತ್ತಿನೊಳೆ ಚಾನಲ್ ಮಾಡಿಟ್ಟಿದ್ದಾರೆ, ನೀರಿಲ್ಲ, ಅದಕ್ಕೆ ಜೋಡಣೆ ಮಾಡ್ತೀವಿ ಅಂತ ಒಂದು ಬರೀ ಅಂತ್ಯ ಕಂಟೆಗಳೇ. ಅತ್ಲ ಹೋಗ್ತದೆ ನೀರು ತೊಗೊಂಡೋಗಿ ಅಲ್ಲಿವರೆಗೆ. ವಾಣಿ ವಿಲಾಸದವ್ರಿಗೆ ಬಿಟ್ಟರೆ ಅತ್ಲಾಗೆ ಎತ್ಕೊಳ್ಳೋದೇನು ಭಾರಿ ದೊಡ್ಡ ವಿಷಯ ಅಲ್ಲ. ವಾಣಿ ವಿಲಾಸದವ್ರಿಗೆ ಎತ್ತೋದು ಹೇಗೆ ಈ ಕಣಿವೆಗಳಲ್ಲಿ, ಘಟ್ಟಗಳಲ್ಲಿ, ಗಿರಿ ಕಂದರಗಳಲ್ಲಿ ನೀರು ಎತ್ತೋದು ಅಷ್ಟು ಸುಲಭ? ಎಷ್ಟು ದಿವಾಳಿ ಎತ್ತು ಬಿಡ್ತಾರೆ ಪರಿಸರವನ್ನು. ಈಗಾಗಲೇ ಲ್ಯಾಂಡ್ ಸ್ಲೈಡು ಅದು ಇದು ಅಂತ ಸುಮ್ಮನೆ ಸಾಕಷ್ಟು ಆಗಿದೆ. ಇದು ದೊಡ್ಡ ಇದು ವಿಷಯ. ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ರು ಕೂಡ ಆ ಥರದ ಗುಡ್ಡಗಳನ್ನು ಸೀಳ್ತಕ್ಕಂಥ ಕೆಲಸ ಆಗಲ್ಲ, ಭೂಮಿನ ಮುಳುಗಿಸ್ತಕ್ಕಂಥ, ಅರಣ್ಯವನ್ನು ಮುಳುಗಿಸ್ತಕ್ಕಂಥ ಕೆಲಸ ಆಗಿಲ್ಲ. ತಪ್ಪೇ ಅದು. ಹಿಂದಿನವ್ರು ಮಾಡಿದ್ರು ಬಿಡಿ. ಈಗ ಈಗಲ್ಲ, ಇದನ್ನು ಎರಡು ಸಾವಿರ ಅಡಿ, ಎರಡು ಸಾವಿರದ ಎಂಟುನೂರು ಅಡಿ ಬಗ್ಗಿಬೇಕಲ್ಲ ಭೂಮಿನ. ತಮಾಷೆನೆ, ಹುಡುಗಾಟನೆ. ಎಲ್ಲಿಂದ ತರ್ತಾರೆ? ಶರಾವತಿ ಟೇಲ್ ರೇಸಿಂದ ಇಟ್ಕೊಳ್ತಾರೆ, ಅಥವಾ ನಾವು ಸಾಗರಕ್ಕೆ ಮತ್ತು ಇಲ್ಲೆಲ್ಲ ಕುಡಿಯೋ ನೀರು ಕೊಟ್ಟಿದ್ದೀವಲ್ಲ ಈಗ ಗ್ರಾಮೀಣ ಪ್ರದೇಶಕ್ಕೆ ಮತ್ತು ಸೊರಬಕ್ಕೆ ನೀರು ಕೊಡಬೇಕು ಅಂತ ಯೋಚನೆ ನಡೆದಿದೆ, ನಡೀತಾ ಇದೆ. ಅದು ಡ್ಯಾಮಿಂದನೇ ಎತ್ಕೊಳ್ತೀವಿ. ಡ್ಯಾಮಿಂದ ಎತ್ಕೊಂಡ್ರೆ ಪವರ್ ಉತ್ಪತ್ತಿ ಮಾಡೋದು ಹೇಗೆ? ನಾವು ಇಲ್ಲಿ ಸಮ್ ಸ್ವಲ್ಪ ಒಂದು ಟಿ ಎಮ್ ಎಲ್ಲ ಸೇರಿ ಒಂದು ಟಿ ಎಮ್ ಸಿನೂ ಆಗಲ್ಲ. ಈ ಮುಂದೆ ಆನಂದಪುರ ಹೋಬಳಿ ಈಗ ಮಾಡಿದ್ದೀವಿ, ಮಾಡ್ತೀವಿ ಮಾಡಿದ್ದೀವಿ. ಅದಕ್ಕೂ ಶಾರ್ಟೇಜ್ ಆದಾಗ ಲಿಂಗನಮಕ್ಕಿ ನೀರನ್ನ ಅವಲಂಬಿಸ್ಬೇಕಾಗ್ತದೆ. ನಾವು ಇಲ್ಲಿ ಇದು ಯಾವುದೇ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ಇದು ಭಾಳ ಅವೈಜ್ಞಾನಿಕವಾಗಿದೆ. ಮತ್ತು ಹನ್ನೆರಡೂವರೆ ಸಾವಿರ ಕೋಟಿ ಅಂತೇಳಿ ಆ ಐದು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ಮಾಡಿದ್ರು. ಈಗ ಇಪ್ಪತ್ತೈದು ಸಾವಿರ ಕೋಟಿ ಆಗುತ್ತೆ ಅದನ್ನು ಪೂರ್ತಿ ಈಗಿನ ಎಸ್ಟಿಮೇಟ್ ಪ್ರಕಾರ. ಈ ಇಪ್ಪತ್ತೈದು ಸಾವಿರ ಕೋಟಿ ಶುರು ಮಾಡಿದ್ರೆ ಅದು ಮೂವತ್ತೈದು ಸಾವಿರ ಕೋಟಿ ಆಗುತ್ತೆ. ಇದೆಲ್ಲ ಆಗಬಹುದಕ್ಕೆ ಬೆಂಗಳೂರಿನ ಸುತ್ತಮುತ್ತಲೇ ಇದೆ. ಇದೆಲ್ಲಕ್ಕಿಂತನೂ ಕೃಷ್ಣಾನಲ್ಲಿ ನೀರು ನೀರಿದೆ ನಮ್ಮದು. ಸ್ವಲ್ಪ ಒಂದು ಐನೂರು ಕಿಲೋಮೀಟ್ರ್ ಆಗ್ಬೋದು ಕೃಷ್ಣಾದಿಂದ ತರಕ್ಕೆ. ನಮ್ಮ ನೀರು ಇದೆ ಅಲ್ಲಿ, ಆಂಧ್ರಕ್ಕೆ ಹರಿದು ಹೋಗ್ತಾ ಇದೆ, ಸಮುದ್ರಕ್ಕೆ ಹೋಗ್ತಾ ಇದೆ ಕೃಷ್ಣಾ ನದಿ. ಅಲ್ಲಿಂದ ತರ್ಬೋದಲ್ಲ, ಅಲ್ಲಿ ಭಾಳ ಎತ್ತರ ಎತ್ತಬೇಕಾಗಿಲ್ಲ. ಸಮತಟ್ಟು ಭೂಮಿ, ಸಮತಟ್ಟು ಭೂಮಿ ಎಲ್ಲ ಒಂದು ನಾಲ್ಕು ಕಡೆ ಒಂದು ಹತ್ತು ಇಪ್ಪತ್ತು ಮೀಟ್ರ್ ಅಂದರೆ ನೂರು ಅಡಿ ಇನ್ನೂರು ಅಡಿ ಎತ್ಕೊಂಡ್ರೆ ನೀರು ಬಂದ್ಬಿಡುತ್ತೆ. ಇಂಥದ್ದು ಕಾಲೇ ಇದು ಮಾಡಿದ್ನಲ್ಲ ರಾವ್, ನಾ ಚಂದ್ರಶೇಖರ್ ರಾವ್ ಕಾಲೇ ಮರ್ತುಬಿಟ್ಟೆ, ದೊಡ್ಡ ಯೋಜನೆ ನೂರ ಎಂಬತ್ತು ಟಿ ಎಮ್ ಸಿ ನೀರು ಎತ್ಕೊಂಡ್ಬಂದರು. ಹಂಗೆ ನಾವು ಮಾಡೋಕ್ಕಾಗಲ್ಲ, ನಾವು ಮಾಡೋಕ್ಕಾಗ್ತದೆ. ಶರಾವತಿಯಿಂದ ಕೊಡೋ ಪ್ರಶ್ನೆ ಇಲ್ಲ. ಪರಿಸರ ಸೂಕ್ಷ್ಮ. ಮತ್ತು ಅಲ್ಲಿ ಲಯನ್ನು ಸಿಂಹದ ಬಾಲದ ಸಿಂಗಳಿಕೆ ಇದೆ, ಲಯನ್ ಟೈಲ್ ಮಕಾಕ್ ಅಂತೇಳಿ, ಲಯನ್ ಟೈಲ್ ಮಕಾಕ್ ಇರತಕ್ಕಂಥ ಅಭಯಾರಣ್ಯ ಇದೆ. ಇದು ಕಾರ್ಯಸಾಧುವಲ್ಲ. ಕೆಲವರು ಬೆಂಬಲ ವ್ಯಕ್ತಪಡಿಸಿದರೆ ದುರದೃಷ್ಟಕರ ಅದು. ಅದನ್ನು ನೀವು ನಿಮ್ಮ ಪೇಪರ್ನಲ್ಲಿ ನೋಡಿ, ವಿಶೇಷವಾಗಿ ಪ್ರಜಾವಾಣಿಯಲ್ಲಿ ನೋಡಿ, ದುರದೃಷ್ಟಕರ ಬೆಳವಣಿಗೆ. ಬೆಂಬಲ ವ್ಯಕ್ತಪಡಿಸೋದು ಮಲೆನಾಡಿನಾಗ ನಾವು ಹುಟ್ಟಿ ಬೆಳೆದು ಇಲ್ಲಿ ಪರಿಸರವನ್ನು ನೋಡಿ ಬೆಂಬಲ ವ್ಯಕ್ತಪಡಿಸಿರೋದು ದುರದೃಷ್ಟಕರ. ಯಾವ ಕಾರಣಕ್ಕೂ ಇದನ್ನು ಆಗಲ್ಲ. ಇದ್ದಾಗ ನಾನೇ ಹೋಗಿ ಕನ್ವಿನ್ಸ್ ಮಾಡಿದ್ದೆ. ತಾವೆಲ್ಲ ಸಂಘಟನೆ, ದೊಡ್ಡ ಮಟ್ಟದ ಸಂಘಟನೆ ಮಾಡೋದು ಸಹಕಾರ ಕೊಟ್ಟಿದ್ವಿ, ಭಾಗವಹಿಸಿದ್ವಿ ಮತ್ತೆಲ್ಲ. ಮತ್ತು ನಮಗೊಂದು ಐಡಿಯಾನು ಕೊಟ್ಟಿದ್ರಿ ತಾವೆಲ್ಲ ಮಾಧ್ಯಮದ ಸ್ನೇಹಿತರ. ಅದು ಹಾಗಾಗಿ ಬನ್ನಿ, ಹಾಗಾಗಿ ಇದನ್ನು ಕಾರ್ಯಗತ ಅಲ್ಲ. ಏತುವರಿ ಕುಡಿಯುವ ನೀರಿಗೆ ಬೇರೆ ಬೇರೆ ಯೋಜನೆಗಳಿದ್ದಾವೆ, ಬೇರೆ ಬೇರೆ ಇದೆ. ಅದನ್ನು ಸಮರ್ಪಕ ಎರಡೂ ಜಿಲ್ಲೆಯವರು, ಕಾರವಾರ ಮತ್ತು ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯವರು ವಿರೋಧ ಮಾಡಿದ್ದಾರೆ. ನಾವು ವಿರೋಧ ಮಾಡ್ತೇವೆ. ಇದು ಕಾರ್ಯಸಾಧು ಯೋಜನೆಯೇ ಅಲ್ಲ. ಗುಡ್ಡ ಮಲೆನಾಡಿನ ಬೆಟ್ಟ ಗುಡ್ಡಗಳನ್ನು ಸೀಳ್ತಕ್ಕಂಥ, ಅಗಿತಕ್ಕಂಥ ಬಗೆಯದು ಅಂತ ನನ್ನ ಭಾಷೆಯಲ್ಲಿ. ತಮ್ಮೆಲ್ಲರ ಸಹಕಾರ ಬೇಕು. ಇದನ್ನು ಇನ್ನೊಂದು ವಾರದಲ್ಲಿ ನಾಳೆ ನಾಡ್ದು ಮೀಟಿಂಗ್ ಮಾಡ್ತೀವಿ ನಾನು ವೈಯಕ್ತಿಕವಾಗಿ. ತಮ್ಮೆಲ್ಲರ ಸಹಕಾರ ಬೇಕು. ಯಾವ ರೀತಿ ಮಾಡೋಣ, ಏನು ಮಾಡೋಣ ಅಂತ ತಾವು ಕೂಡ ಸಲಹೆ ಸೂಚನೆಗಳನ್ನು ಕೊಡಬೇಕು, ಭಾಗವಹಿಸಬೇಕು ಅಂತ ಸಂಘಟನೆ ಮಾಡಬೇಕು. ಎಲ್ಲ ಒಂದು ಮೂವತ್ತೆರಡು ಆಗ ಬರೀ ಮೂವತ್ತೆರಡು ಪೈಸೆಗೆ ಒಂದು ಯೂನಿಟ್ ತಯಾರಾಗ್ತದೆ. ಬಿಡೋಣ ಅಂದರೆ ಅವಾಗ ಒಪ್ಪಲಿಲ್ಲ. ಪ್ರೈಮ್ ಪ್ರಿಲಿಮಿನರಿ ರಿಜೆಕ್ಟ್ ಮಾಡ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಮಾಡೋಣ, ಎಲ್ಲ ಪ್ರಯತ್ನ ಮಾಡೋಣ.
ಆ ಬೇಸ್ ಮೇಲೆ ಇದನ್ನು ಒಯ್ಯಕ್ಕೆ ಕೊಡಬಾರ್ದು.
ಈಗ ನೀವೆಲ್ಲ ಸಹಕಾರ ಕೊಡ್ತೀರಿ, ಮತ್ತು ಇದಕ್ಕೆ ಯಾರ್ದು ಬೆಂಬಲ ಏನಿಲ್ವಲ್ಲ, ಮಲೆನಾಡಿಗರದ್ದು ಯಾರ್ದು ಬೆಂಬಲ ಇಲ್ಲ.
ಶರಾವತಿ ಮೇಲೆ ಎಲ್ಲರಿಗೂ ಕಣ್ಣಾಗಿದೆ ಈಗ. ಹೊನ್ನ ಹೊನ್ನಾವರಕ್ಕೆ ತಗೊಂಡೋಗ್ಬೇಕು ಅಂತಾಗಿದೆ.
ಶರಾವತಿ ಏನಾಗ್ತದೆ?